ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ನವೆಂಬರ್ 8ರಂದು ಕೇಂದ್ರ ಸರ್ಕಾರ ಅಪನಗದೀಕರಣ ಅಂತ ಘೋಷಿಸಿತ್ತು. 500 ರೂಪಾಯಿ ಮತ್ತು 1000 ರೂಪಾಯಿ ಮುಖಬೆಲೆಯ ನೋಟುಗಳನ್ನ ಕೂಡ ಬ್ಯಾನ್ ಮಾಡ್ತು. ಇದರಿಂದ ಚಾಲ್ತಿಯಲ್ಲಿದ್ದ 17.9 ಲಕ್ಷ ಕೋಟಿ ಬೆಲೆಯ 86% ನೋಟುಗಳು ಅಮಾನ್ಯವಾಗಿದ್ವು. ನಂತರ ಕೇಂದ್ರ ಸರ್ಕಾರ ಹೊಸ 2000 ರೂಪಾಯಿ ಮುಖಬೆಲೆಯ ಹಾಗೂ 500 ಮುಖಬೆಲೆಯ ನೋಟನ್ನ ಜಾರಿಗೆ ತಂದಿತ್ತು. ಜೂನ್ 9ರವರೆಗೆ ಕೇವಲ 14.6 ಲಕ್ಷ ಕೋಟಿ ಹಣ ಮಾತ್ರ ಚಲಾವಣೆಗೆ ಬಂದಿದೆ. ಇನ್ನೂ 18.4% ಹಣ ಚಲಾವಣೆಗೆ ಬಂದೇ ಇಲ್ಲ. ಇದೀಗ 200 ರೂಪಾಯಿ ಮುಖಬೆಲೆಯ ನೋಟಿನೊಂದಿಗೆ ಒಂದಷ್ಟು ಹಣ ಚಲಾವಣೆಗೆ ಬರಲಿದೆ. ಜನರ ನಗದು ಚಲಾವಣೆಯನ್ನ ಸುಲಭವಾಗಿಸಲು 200 ರೂಪಾಯಿಯ ನೋಟುಗಳು ಸದ್ಯದಲ್ಲೇ ಚಲಾವಣೆಗೆ ಬರಲಿದೆ. ಸದ್ಯ 200 ರೂಪಾಯಿ ಮುಖಬೆಲೆಯ ನೋಟಿನ ಮುದ್ರಣ ಆರಂಭವಾಗಿದ್ದು, ಇನ್ನು ಕೆಲವೇ ದಿನಗಳಲ್ಲಿ ಜನರ ಕೈಗೆ 200 ರೂಪಾಯಿ ನೋಟುಗಳು ತಲುಪಲಿದೆ. 2 ವಾರಗಳ ಹಿಂದೆ 200 ರೂಪಾಯಿ ನೋಟುಗಳ ಮುದ್ರಣಕ್ಕೆ ಆದೇಶ ನೀಡುವಂತೆ ರಿಸರ್ವ್ ಬ್ಯಾಂಕ್ ಬಳಿ ಕೇಳಿಕೊಳ್ಳಲಾಗಿತ್ತು. ನೋಟು ಮುದ್ರಣಕ್ಕೆ ಬ್ಯಾಂಕ್ ಅವಕಾಶ ನೀಡಿರೋದ್ರಿಂದ ಈಗ ನೋಟುಗಳು ಚಾಲ್ತಿಗೆ ಬರಲಿವೆ. ಉತ್ಕೃಷ್ಟ ಭದ್ರತಾ ಅಂಶಗಳನ್ನು ಒಳಗೊಂಡ ಈ ನೋಟುಗಳು ನಕಲಿಯಾಗೋಕೆ ಸಾಧ್ಯನೇ ಇಲ್ಲ ಅಂತ RBI ಹೇಳಿದೆ. ಸೊ ಸದ್ಯದಲ್ಲೇ ನಮ್ಮ ಕೈಗೆ 200 ರೂಪಾಯಿಗಳ ನೋಟ್ ಇರತ್ತೆ. ಹಾಗೆ ಈ ನೋಟ್ ಯಾವ ಕಲರ್ ಅಲ್ಲಿ ಇರುತ್ತೆ ಅಂತ ತುಂಬಾನೇ ಕ್ಯೂರಿಯಾಸಿಟಿ ಇದೆ. ಸೊ ನಮ್ಮ ಮೂಲಗಳ ಪ್ರಕಾರ ಈ ನೋಟ್ ಈಗ ಗ್ರೀನ್ ಕಲರ್ ಅಂತ ಹೇಳ್ತಾ ಇದೆ. ಸೊ ನೋಡೋಣ, ನೋಟ್ ಬಂದ ಮೇಲೆ ಅಷ್ಟೇ ಗೊತ್ತಾಗತ್ತೆ. ಎನಿವೇಸ್, ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಎಲ್ಲರ ಕೈಲೂ 200 ರೂಪಾಯಿ ನೋಟ್ ಅಂತೂ ಇರೋದು ಗ್ಯಾರಂಟಿ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಹೇಳ್ಬೇಕಂತ ಅನ್ಸಿದ್ರೆ, ನಿಮ್ಗೆ ಏನೇ ಕಾಮೆಂಟ್ಸ್ ಇದ್ರು ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.